ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಹಾಗೂ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಶ್ರೀ ಎಚ್.ಎಂ. ರಾಜು ಆಯ್ಕೆಗೊಂಡಿದ್ದಾರೆ. ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಶ್ರೀ ದೀಪಕ್ ಚುಂಚುರೆ ಗೆಳೆಯರ ಮತ್ತು ಅಭಿಮಾನಿ ಬಳಗದ ವತಿಯಿಂದ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಎಚ್.ಎಂ. ರಾಜು ಅವರನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೊದಲಿಗೆ ಕಾಂಗ್ರೆಸ್ನ ಹಿರಿಯ ನಾಯಕರು, ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರಾದ ನಾಗರಾಜ್ ಗುರಿಕಾರ್ ಹಾಗೂ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಹಾಗೂ ಕೆಪಿಸಿಸಿ ಸಂಯೋಜಕ ಮಂಜುನಾಥ್ ಬೋವಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಕೊನೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಎಚ್.ಎಂ. ರಾಜು ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಘಟಕದ ಸಂಘಟನಾ ಕಾರ್ಯದರ್ಶಿ ಮೆಹಬೂಬ್ ಪಠಾಣ್, ಜಿಲ್ಲಾ ಕಾರ್ಯದರ್ಶಿಗಳಾದ ಮುಸ್ತಾಕ್ ಪಟೇಲ್, ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಪ್ರಕಾಶ್ ಹಳ್ಯಾಳ್, ಕಾರ್ಯದರ್ಶಿ ಜೀಲಾನಿ ಜಾಲಿಗಾರ್, ಯುವ ಕಾಂಗ್ರೆಸ್ ಮುಖಂಡ ಸೂರಜ್ ಗೌಳಿ, ಎಸ್ಸಿ ಎಸ್ಟಿ ಘಟಕದ ಮುಖಂಡ ಆನಂದ್ ಮೋಷನ್ನವರ್, ಸಂಜಯ್ ಹಿರೇಮಠ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬೇಗ ಬೇಗ.
ठीक है भाई पटेल.
ಒಂದು ಸಂಘಟನೆ ಮಾಡ್ಕೊಂಡ್ಬಿಟ್ಟಾರ ಒಂದು 15-20 ಮಂದಿ ಇವ್ರ ಅಧ್ಯಕ್ಷತೆ ಒಳಗಿರೋದು.
ಎಲ್ಲ
ಎಷ್ಟೊಂದು 10. ಬೇಗ ಬೇಗ.
ಹಿಂಗೊಂದು ಇದಿದ್ರೆ ಚಲೋ, ಹೇಳಿದ್ರಾಗ ಒಂದು 10-12 ಮಂದಿ ಸೇರುವಂಗಾದ್ರೆ.
ಇವರು ಸಂಜೀವ ಮಠ ಅಂತೇಳಿ ಮೂರ ಕಡೆ ಸುರೇಶ್ ಗೌಳಿ ಅಂತೇಳಿ ಮತ್ತು ಕರ್ಕಟ ಹಳೆಯ ಮನುಷ್ಯ ಮುಂದೆ ಬರ್ತೈತಿ. ಇವ್ರು ಪಟಾಣ ಪಟೇಲ್ ಅಂತ ದಾವಣಗೆರೆ.
ಹಿಂಗೆಲ್ಲ ಮಾತಾಡ್ತಾರೆ.
ಸಿವಿಲ್ ಮತ್ತು ಗುತ್ತಿಗೆದಾರರ ಸಂಘದ ನೂತನ ಅಧ್ಯಕ್ಷರಾಗಿ ಧಾರವಾಡದ ಯುವ ಕಾಂಗ್ರೆಸ್ ಮುಖಂಡ ಎಚ್.ಎಂ. ರಾಜು ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಅದಕ್ಕೆ ದೀಪಕ್ ಚಿಂಚೋಳಿಯವರ ಅಭಿಮಾನಿ ಬಳಗದಿಂದ ಎಚ್.ಎಂ. ರಾಜು ಅವರಿಗೆ ಒಂದು ಶುಭ ಸಮಾರಂಭ ಅಂತೇಳಿ ಒಂದು ಔತಣಕೂಟದಲ್ಲಿ ಇವತ್ತು ಸನ್ಮಾನ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ.
ಆಯ್ತಾ?
ಎಲ್ಲ.
ಸಿವಿಲ್ ಗುತ್ತಿಗೆದಾರರ ಸಂಘದ ಅಲ್ಲ, ಇಂಜಿನಿಯರ್ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇಂಜಿನಿಯರ್.
ಒಬ್ಬ ಒಳ್ಳೆಯ ನಿಷ್ಠಾವಂತ ಕ್ರಿಯಾಶೀಲ ನಾಯಕರಾಗಿ ಉತ್ತಮವಾದಂಥ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಎಚ್.ಎಂ. ರಾಜುರವರನ್ನು ಇಂಜಿನಿಯರ್ಗಳೆಲ್ಲ ಸೇರಿಕೊಂಡು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ನಿಜಕ್ಕೂ ಅನುಕರಣೀಯ. ನಾನು ಸಮಸ್ತ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಎಚ್.ಎಂ. ರಾಜುರವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಅವರನ್ನು ಆಯ್ಕೆ ಮಾಡಿದಂಥ ತಂಡಕ್ಕೂ ಸಹಿತವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ಇವತ್ತು ಸತ್ಕಾರ ಸಮಾರಂಭ ಮಾಡಿದ್ರಿ ನಮ್ಮ ಎಚ್.ಎಂ. ರಾಜು ಅವರಿಗೆ, ಏನು ವಿಶೇಷ?
ಇವತ್ತು ಶ್ರೀ ಎಚ್.ಎಂ. ರಾಜು ಅವರು ಕೆಪಿಸಿಸಿ ನಮ್ಮ ಕೋಆರ್ಡಿನೇಟರ್ ಅವರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅವರು. ಅವರು ಇವತ್ತು ನಮ್ಮ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ, ಧಾರವಾಡ ಜಿಲ್ಲೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಗೆಳೆಯರ ಬಳಗದಿಂದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಅವರು ಒಂದೇ ಕ್ಷೇತ್ರ ಅಲ್ಲ, ಸಾಮಾಜಿಕ ಮತ್ತು ಈ ಏನು ಸೋಷಿಯಲ್ ವರ್ಕ್ನಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಅವರು ಇಂಜಿನಿಯರ್ಸ್ ಆಗಿ ಸಾಕಷ್ಟು ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಅದನ್ನು ಗುರುತಿಸಿ ಇಂಜಿನಿಯರ್ಸ್ ಅಸೋಸಿಯೇಷನ್ ಅವರು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಇಂಜಿನಿಯರ್ಸ್ ಪರವಾಗಿ ನಾನು ಎಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನದಲ್ಲಿ ಅವರು ಅತಿ ಹೆಚ್ಚು ಯಶಸ್ಸನ್ನು ಗಳಿಸಲಿ ಮತ್ತು ಒಂದು ದೊಡ್ಡ ಹುದ್ದೆಗಳಿಗೆ ಹೋಗಲಿ ಅಂತೇಳಿ ನಮ್ಮೆಲ್ಲ ಗೆಳೆಯರ ಬಳಗ ವತಿಯಿಂದ ಅವರಿಗೆ ಹಾರೈಸ್ತೇವೆ.
ಸರ್, ತಮ್ಮ ಹೆಸರು?
ಮಂಜುನಾಥ್ ಬೋವಿ, ನಾವು DCC general secretary.
India social media ಯೂನಿಯನ್ದಿಂದ ಮಾತಾಡ್ತಾ ಇದ್ದೀನಿ. ನಾವು ಈಗ ಧಾರವಾಡ ಜಿಲ್ಲೆ ಧಾರವಾಡ ನಗರದ ಕರ್ನಾಟಕ ಕಾಲೇಜ್ ರಸ್ತೆಯಲ್ಲಿರುವ ಶ್ರೀ ನಾಗರಾಜ್ ಗುರಿಕಾರ್ ಹಾಗೂ ಬಸವರಾಜ್ ಗುರಿಕಾರ್ ಹಿರಿಯ ಮುಖಂಡರು, ಕಾಂಗ್ರೆಸ್ ಹಾಗೂ ಶಿಕ್ಷಕ ಸಂಘದ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರ ಕಚೇರಿಯಿಂದ ನಾವು ನೇರವಾಗಿ ಮಾತಾಡ್ತಾ ಇದ್ದೀವಿ. ಅವ್ರ ಕಚೇರಿಯಲ್ಲಿ ಇವತ್ತು ಒಂದು ಸತ್ಕಾರ ಸಮಾರಂಭ ನಡೀತು. ಅದ್ರ ವಿಶೇಷತೆ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಧಾರವಾಡ ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಹಾಗೂ ಗುತ್ತಿಗೆದಾರರ ಸಂಘದ ವತಿಯಿಂದ ಎಚ್.ಎಂ. ರಾಜು ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾವು ಅವ್ರ ಜೊತೆನೇ ನೇರವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ. Sir, engineers ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಮಾಡ್ಕೊಂಡಿದ್ದೀರಾ. ಮುಂದೆ ಇಂಜಿನಿಯರ್ಸ್ ಹಾಗೂ ಗುತ್ತಿಗೆದಾರರ ಸಲುವಾಗಿ ತಮ್ಮ ಸಂಘ ಏನೇನು ಮಾಡ್ಬೇಕನ್ನಿಸುತ್ತೆ ಅವ್ರ ಯೋಗಕ್ಷೇಮಕ್ಕಾಗಿ ಹಾಗೂ ನಿಮ್ಮ ಸಂಘದ ಪದಾಧಿಕಾರಿಗಳಾಗಲಿ ಅಥವಾ ಅವ್ರ ಪರವಾಗಿ ನೀವು ಏನೇನು ಮಾಡ್ಕೊಳ್ಬೇಕಂತ ಇದ್ದೀರಿ?
ಮೊದಲಿಗೆ ನನ್ನನ್ನು ಸನ್ಮಾನಿಸಿದಂಥ ಎಲ್ಲ ನನ್ನ ಮಿತ್ರರಿಗೆ ಮತ್ತು ಹಿರಿಯರ ಗುರುಗಳಾದಂಥ ಬಸವರಾಜ್ ಗುರಿಕಾರ್ ಅವರಿಗೆ, ನಾಗರಾಜ್ ಗುರಿಕಾರ್ ಅವರಿಗೆ, ಮೆಹಬೂಬ್ ಪಠಾಣ್ ಅವರಿಗೆ, ಮಂಜುನಾಥ್ ಬೋವಿ ಅವರಿಗೆ, ಸೂರಜ್ ಅವರಿಗೆ, ಪ್ರಕಾಶ್ ಹಿರಿಯಾಳ್ ಅವರಿಗೆ ಎಲ್ರಿಗೂ ನಾನು ಅಭಿನಂದನೆಯನ್ನು ಹೃತ್ಪೂರ್ವಕವಾಗಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನ್ನನ್ನು ಸಿವಿಲ್ ಗುತ್ತಿಗೆದಾರರು, ಸಿವಿಲ್ ಮತ್ತು ಗುತ್ತಿಗೆದಾರರಲ್ಲ, ಸಿವಿಲ್ ಗುತ್ತಿಗೆದಾರರು ಅಂದರೆ ಸಿವಿಲ್ ಪದವಿಯನ್ನು ಪಡೆದಂಥ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ನನ್ನನ್ನು ಮಾಡಿದ್ದಾರೆ. ಆ ಸಂಘದಲ್ಲಿ ಇರ್ತಕ್ಕಂಥವೆಲ್ಲರೂ ಸಿವಿಲ್ ಇಂಜಿನಿಯರ್ಸ್ಗಳು. ಇವತ್ತು ನಾವು ನೋಡ್ತಾ ಇದ್ದೇವೆ, 92, 93ರಿಂದ ಸಹ ಸಿವಿಲ್ ಇಂಜಿನಿಯರ್ಗಳಿಗೆ ಪದವಿಯನ್ನು ಮುಗಿಸಿದ್ರೂ ಯಾವುದೇ ಕೆಲಸಗಳು ಸಿಗ್ತಾ ಇಲ್ಲ, ಗೌರ್ಮೆಂಟ್ ಕೆಲಸಗಳು. ಆದ್ದರಿಂದ ಅವ್ರು ಏನು ಮಾಡ್ತಿದ್ದಾರೆ, ಅನಿವಾರ್ಯವಾಗಿ ಕನ್ಸಲ್ಟಿಂಗ್ ಮತ್ತು ಗುತ್ತಿಗೆ ಕೆಲಸವನ್ನು ಆರಿಸ್ಕೊಂಡಿದ್ದಾರೆ. ಈ ಗುತ್ತಿಗೆ ಕೆಲಸದಲ್ಲಿ ಭಾಳಷ್ಟು ಜನ ಎಲ್ಲರೂ ಮಾಡ್ಬೋದಾಗಿದೆ. ಆದರೆ ಸಿವಿಲ್ ಇಂಜಿನಿಯರ್ಗಳಿಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕಂತಂದೇಳಿ ನಮ್ಮ ಕಳಕಳಿ. ಯಾಕಂದರೆ ಸಿವಿಲ್ ಇಂಜಿನಿಯರ್ ಟೆಕ್ನಿಕಲ್ ಇರ್ತಾರೆ, ಸಿವಿಲ್ ಪದವೀಧರರಾಗಿರ್ಬೋದು ಅಥವಾ ಡಿಪ್ಲೊಮೋದವರಾಗಿರ್ಬೋದು, ಅವರಿಗೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಕೊಡಬೇಕು. ಅವರಿಗೆ ಹೆಚ್ಚಿನ ಒಂದು ಕೆಲಸವನ್ನು 4G ಅನ್ನು ತೆಗೆದಾಕಿ ಅವ್ರನ್ನ ಡೈರೆಕ್ಟಾಗಿ ಕೊಡಲಿ ಅಂತಂದು ಸಹ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡ್ಬೇಕಂತಿದ್ವಿ. ಮತ್ತು ಕೆಲವೊಂದು ಸಾಮಾನ್ಯ ಕಠಿಣವಾದ ಏನು ನಿಯಮಗಳಿದಾವೆ, ಅವುಗಳನ್ನ ಸ್ವಲ್ಪ ಸಡಿಲು ಮಾಡಿ ಇವರಿಗೆ ಮಿಷಿನರಿಗಳನ್ನ ಜಾಸ್ತಿ ಕೇಳಬಾರ್ದು. ಆಮೇಲೆ ಟರ್ನ್ ಓವರ್ಗಳು ಏನು ನಮಗೆ ಕೇಳ್ತಿದಾರೆ ಅದನ್ನು ಜಾಸ್ತಿ ಮಾಡಬಾರ್ದು. ಆಮೇಲೆ ಕೆಲಸವನ್ನು ಹೆಚ್ಚು ಹೆಚ್ಚು ವೃತ್ತಿಪರರಿಗೆ ಕೊಡಬೇಕು. ಆಮೇಲೆ ನಮಗೆ ಜಾಸ್ತಿ ವರ್ಕ್ ಡನ್ ಸರ್ಟಿಫಿಕೇಟ್ ಕೇಳಬಾರ್ದು, ಯಾಕೆ ಓದಿರೋದೇ ಅದಾಗಿದ್ದರಿಂದ ವರ್ಕ್ ಡನ್ಗಳಲ್ಲೂ ಸಹ ನಮಗೆ ಇದು ಮಾಡಬೇಕು. ಆಮೇಲೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಸರ್ಕಾರದಿಂದ ಸಾಲ ಸೌಲಭ್ಯವನ್ನು ಸಿವಿಲ್ ಇಂಜಿನಿಯರ್ಸ್ಗಳಿಗೆ ಕೊಟ್ಟು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಬೇಕು ಅನ್ನೋದು ನಮ್ಮದು ಹೋರಾಟ. ಅದರ ಜೊತೆಗೆ ನಾವು ಏನಿದ್ದೀವಿ, ಸಿವಿಲ್ ಇಂಜಿನಿಯರ್ಸ್ಗಳು ಹೆಚ್ಚಿನ ಗುತ್ತಿಗೆಯನ್ನು ಕೊಟ್ಟ ಮೇಲೆ ಒಂದು ಕಳಪೆ ಕಾಮಗಾರಿಯನ್ನು ಮಾಡದೆ ಒಳ್ಳೊಳ್ಳೆ ಒಂದು ಟೆಕ್ನಿಕಲ್ ಆಗಿ ಒಂದು ಕ್ವಾಲಿಟಿ ವರ್ಕನ್ನು ನಾವು ಮಾಡ್ತೀವಿ. ಆ್ಯಕ್ಚುಲಿ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಅವರು ಮಾಡ್ತಾರೆ, ಅದು ನಾವು ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ಈ ಒಂದು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಕೆಲಸವನ್ನು ಮಾಡ್ತಿದ್ದೀವಿ. ಅದಕ್ಕಾಗಿ ಈ ಸಂಘವನ್ನು ರೂಪಿಸಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರದ ಜೊತೆ ಕೈ ಜೋಡಿಸಿ ಒಂದು ಹುಬ್ಳಿ ಧಾರವಾಡ ಒಂದು ಉತ್ತಮವಾದ ಒಂದು ನಗರ ಆಗಿ ಮೂಲಭೂತ ಸೌಕರ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಸಹ ಕೈ ಜೋಡಿಸ್ತೀವಿ ಅಂತೇಳಿ ನಂದು ಎರಡು ಮಾತು.
ನೋಡಿರಲ್ಲ ವೀಕ್ಷಕರೇ, ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಹಾಗೂ ಸಿವಿಲ್ ಗುತ್ತಿಗೆದಾರರ ಸಂಘ, ಇದು ಸಿವಿಲ್ ಗುತ್ತಿಗೆದಾರರ ಯೋಗಕ್ಷೇಮಕ್ಕಾಗಿ ಹಾಗೂ ಸಿವಿಲ್ ಇಂಜಿನಿಯರ್ಸ್ಗಳ ಯೋಗಕ್ಷೇಮಕ್ಕಾಗಿ, ಅವರ ಅಭಿವೃದ್ಧಿಗೋಸ್ಕರ, ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಗೋಸ್ಕರ ಹಾಗೂ ಈ ಕನ್ಸ್ಟ್ರಕ್ಷನ್ ಆಗಲಿ ಅಥವಾ ಈ ಏನು ಇವರು ಸರ್ಕಾರದಿಂದ ಏನು ನೇರವಾಗಿ ಇವರು ಕಾಂಟ್ರಾಕ್ಟ್ಗಳನ್ನು ಹಿಡಿತಾರೆ, ಅದರಲ್ಲಿ ನಾವು ಓದಿರುವುದೇ ಇಂಜಿನಿಯರ್ ಅಭ್ಯಾಸ ಮಾಡಿ ಬಂದಿರ್ತೀವಿ. ಆದರೂ ಅದರಲ್ಲಿ ಕೆಲವೊಂದು ಹೆಚ್ಚಿನ ಒಂದು ಸರ್ಟಿಫಿಕೇಟ್ಗಳನ್ನು ಕೇಳ್ತಾರೆ. ಅದನ್ನು ಕೇಳಬಾರ್ದಂತ ಇವರು ಮನವಿ ಇದೆ. ಇನ್ನೂ ಹೆಚ್ಚಿನ ಅವರ ಬೇಡಿಕೆಗಳಿವೆ. ನೋಡೋಣ ಭವಿಷ್ಯದಲ್ಲಿ ಇವರು ಸರ್ಕಾರ ಯಾವ ರೀತಿ ಸ್ಪಂದನೆ ಮಾಡುತ್ತೆ. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಅಂದ್ರೇ ಬಡವರ ಪರ ಇರುವ ಸರ್ಕಾರ, ಕಾಂಗ್ರೆಸ್ ಅಂದ್ರೇ ಬಡವರ ಪರ ಇರುವ ಸರ್ಕಾರ. ಸಾಮಾಜಿಕ ಕಳಕಳಿ ಇರುವುದೇ ಕಾಂಗ್ರೆಸ್ ಸರ್ಕಾರನಲ್ಲಿ ಅಂತ ಸಾರ್ವಜನಿಕರು ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಅಂತ ನೋಡೋಣ ಭವಿಷ್ಯದಲ್ಲಿ. ನಮಸ್ಕಾರ, ನಾನು ಗುರುರಾಜ್, All India Social Media Union, ಧಾರವಾಡದಿಂದ.